ಗಿಲ್ಲಿ ಕಾಮಿಡಿ ಕಿಲಾಡಿಗೆ ಬಂದಾದ್ಮೇಲೆ ನಿಮ್ಮ ಫೇಮ್ ಯಾವ ಥರ ಚೇಂಜ್ ಆಯಿತು, ಅಥವಾ ನಿಮ್ಮ ಮಾತಾಡ್ಸೋ ರೀತಿ ಆಗಿರ್ಬೋದು, ಜನರು ಯಾವ ಥರ ಚೇಂಜ್?
ಈಗ ಯೂಟ್ಯೂಬ್ದು ಇದೆಲ್ಲ, ಈಗ ನಾನು ಊರಿಗೆ ಹೋದಾಗ ಏನು ಊರಿಗೆ ಹೋದಾಗ ಬೆಂಗಳೂರಿಗೆ ಬಂದೆ ನಾನು, ಶೂಟಿಂಗ್ ಕೆಲ್ಸಕ್ಕೆ ಸೇರ್ಕೊತೀನಿ, ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತೆಲ್ಲ ಬಂದ್ಬಿಟ್ಟೆ. ಬಂದಾದಮೇಲೆ ಫುಲ್ಲು ಬಿಲ್ಡಪ್ಪು. ಇಲ್ಲಿ ಈ ಊರ ಕಡೆ ಎಲ್ಲ ಗೊತ್ತಲ್ಲ ನಿಮಗೆ, ಶೂಟಿಂಗಲ್ಲೆಲ್ಲ ಕೆಲಸ ಮಾಡ್ತಾವೆ ಅಂದರೆ ಏನೋ ಇವನೇ ಏನೋ ಹೀರೋ ಏನೋ ಅನ್ನೋ ಥರ, ಇವನೇ ಇವನೇ ಡೈರೆಕ್ಟರ್ ಅನ್ನೋ ಥರ ಊರೆಲ್ಲ ಕೇಳೋದು, ಏ ಅವ್ರು ಸಿಕ್ಕಿದ್ರೆ ನಿನಗೆ, ಇವ್ರು ಸಿಕ್ಕಿದ್ರೆ ನಿನಗೆ, ಅವ್ರು ಮಾತಾಡ್ಸಿದ್ರ ಅವ್ರು ಹೆಂಗೆ ಇವ್ರು ಹೆಂಗೆ ಅಂತೆಲ್ಲ ಕೇಳೋದು. ನನಗೆ ಅದೊಂಥರ ಖುಷಿ, ಯಾರು ಬಂದು ಮಾತಾಡ್ಸಿ ಹಿಂಗೆಲ್ಲ ಕೇಳ್ತಾರೆ ಊರಿಗೆ ಹೋದ್ರೆ ಅಂತ. ನಾನು ಫುಲ್ಲು ಬಿಲ್ಡಪ್ಪಲ್ಲಿ ಶೂಟಿಂಗ್ ಮಾಡಿ ಎಲ್ರಿಗೂ ಹೇಳ್ದೆ, ಶೂಟಿಂಗ್ ಕೆಲಸ ಮಾಡ್ತಾವನಿ, ಶೂಟಿಂಗ್ ಕೆಲಸ ಮಾಡ್ತಾವನಿ ಅಂತ. ಕೊನೆ ಕೊನೆಗೆ ಹೋಯ್ತು ಹೆಂಗೈತೆ ಅಂದ್ರೆ, ಊರಲ್ಲಿರೋರ್ಗೇನು ಒಂದು ಸಲ ಕೇಳ್ತಾರೆ, ಎರಡು ಸಲ ಕೇಳ್ತಾರೆ, ಮೂರನೇ ಸರಿ ಶೂಟಿಂಗ್ ಕೆಲಸ ಮಾಡ್ತಾವ್ನಿ ಅಂದರೆ ಊರಲ್ಲಿ ಅವ್ರು ನಂಬುದೇನು ಗೊತ್ತಾ, ಒಂದು ಟಿ ವಿಲಿ ಕಾಣಿಸ್ಕೋಬೇಕು ಇಲ್ಲ ಫಿಲಮಲ್ಲಿ ಕಾಣಿಸ್ಕೋಬೇಕು, ಆವಾಗಲೇ ನಂಬೋದು ನೀನು ಶೂಟಿಂಗಲ್ಲಿ ಇದೆಯಾ ಅಂತ. ನೀನು ಸುಮ್ಮನೆ ಹೋಗಿ ಹೋಗಿ ಬಿಲ್ಡಪ್ ತಗೊಂಡ್ರೆ ಅವರು ಕೇಳಿ ಒಂದ್ಸಲ ಕೇಳಿದ್ರು ಎರಡು ಸಲ ಮಧ್ಯೆ ಎಷ್ಟೊತ್ತಿಗೆ ಬರ್ತೀಯಾ, ಏನು ಮಾಡ್ತಾ ಇದೀಯಾ ಈಗ ಅಂತೆಲ್ಲ ಕೇಳೋಕೆ ಸ್ಟಾರ್ಟ್ ಆದ್ರು.
ಯಾವ್ದ್ರಲ್ಲಿ ಬರ್ತೀಯಾ, ಎಷ್ಟೊತ್ತಿಗೆ ಬರ್ತೀಯಾ?
ನಾನು ಏನು ಹೇಳಲಿ. ಆಮೇಲೆ ಅದಾದಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅದಾದಮೇಲೆ ಒಂದು ನಾಲ್ಕು ಜನ ಗುರ್ತಿಲಿಕ್ಕೆ ಸ್ಟಾರ್ಟ್ ಆದರು. ಯೂಟ್ಯೂಬು ಮಾಡಿದೆ, ಒಂದು ಮಾಡಿದೆ, ಎರಡು ಮಾಡಿದೆ, ಮೂರು ಮಾಡಿದೆ. ಅವಾಗ ಏನು ಯೂಟ್ಯೂಬೇ ಮಾಡ್ಕೊಂಡಿದ್ಬಿಟ್ಟನೇನೋ, ಯೂಟ್ಯೂಬೇ ಮಾಡ್ಕೊಂಡಿರ್ತೀಯ, ಎಷ್ಟು ದಿನ ಅಂತ ಯೂಟ್ಯೂಬೇ ಮಾಡ್ಕೊಂಡಿರ್ತೀಯ ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಚಾನಲ್ ಸಿಕ್ತು. ಈಗ ಹೆಂಗೆ ಅಂದರೆ, ಈಗ ಫೋನ್ ಹೆಂಗೆ ಅಂದರೆ, ಈಗ ಫೋನ್ ಯೂಸ್ ಮಾಡೋರು ಈಗ ಹಳ್ಳಿ ಕಡೆ ಒಂದು ಮನೇಲಿ ಎಷ್ಟು ಜನ ಅಪ್ಪ ಅಮ್ಮ ಮಕ್ಕಳು ಇರ್ತಾರೆ ಅಂತ ಇಟ್ಕೊಳ್ಳಿ. ಅಪ್ಪ ಅಮ್ಮ ಫೋನ್ ಯೂಸ್ ಮಾಡಲ್ಲ, ಮಕ್ಕಳು ಒಂದು ಇಬ್ರು ಯೂಸ್ ಮಾಡ್ತಾರೆ, ಅಜ್ಜಿ ತಾತನೂ ಫೋನ್ ಯೂಸ್ ಮಾಡಲ್ಲ, ಚಿಕ್ಕ ಮಕ್ಕಳು ನೋಡಲ್ಲ ಫೋನಲ್ಲಿ, ಏನು ರೀಲ್ಸ್ ಏನೋ ಇದು ಮಾಡ್ಬಿಟ್ಟು ನೋಡಲ್ಲ. ನಿಮ್ಮ ಟಿ ವಿಗೆ ಬಂದರೆ ಒಂದು ಪ್ಲಸ್ ಏನಂದ್ರೆ family ಎಲ್ಲ ಕೂತ್ಕೊಂಡು ನೋಡ್ತಾರೆ, ಎಲ್ರಿಗೂ ಕನೆಕ್ಟ್ ಆಯ್ತದೆ, ಎಲ್ರಿಗೂ ರೀಚ್ ಆಯ್ತದೆ. ಅಲ್ಲಿ ಒಂದು mobile ನಾನು ಏನು ಇದು ಮಾಡ್ತಿದ್ದೆ ಅದೊಂದು forty percent thirty percent reach ಆಗಿದ್ರೆ ಇಲ್ಲಿ ಬಂದು ಒಂದು ಏಯ್ಟಿ ಪರ್ಸೆಂಟ್ ರೀಚ್ ಆಗಿರ್ಬೋದು ಇಲ್ಲಿಗೆ ಬಂದಾಗ. ಅದೊಂದು ಖುಷಿ. ಎಲ್ಲೇ ಹೋದ್ರು
ಒಂಥರ ಎಲ್ಲರೂ ಗಿಲ್ಲಿ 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 ಅಂತ.
ಎಲ್ಲೇ ಹೋದ್ರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಪ್ರಾಪರ್ಟಿ ಕಾಮಿಡಿ ಮಾಡ್ರಿ, ನಾನು ಎಲ್ಲಾರು ಶೂಟಿಂಗೇ ಇಲ್ಲ ಯಾವ್ದಾರ ಪ್ರೋಗ್ರಾಮ್ ಫಂಕ್ಷನ್ಗಳಿಗೆ ಹೋದ್ರೆ ಪ್ರಾಪರ್ಟಿ ಕಾಮಿಡಿ ಮಾಡ್ರಿ ಅಣ್ಣ, ನಾನು ಒಂದು ಪ್ರಾಪರ್ಟಿ ಕಾಮಿಡಿ ಮಾಡಿ ಮಾಡ್ತೀನಿ ನೋಡಿ ಅಂದ್ಬಿಟ್ಟು ಅವರು ಒಂದು ಹೇಳೋದು. ಅವರೆಲ್ಲ ವಯಸ್ಸಾಗಿರೋರು, ಒಂದು ಎಪ್ಪತ್ತೆಂಬತ್ತು ವರ್ಷ ವಯಸ್ಸಾಗಿರೋರೆಲ್ಲ ಬಂದು ಮೊನ್ನೆ ಯಾರೋ ಸಿಕ್ಬಿಟ್ಟು ಎಸ್ಸು ನಮ್ಮ ಎಸ್ಸು ಹೇಳ್ತಿದ್ಲು, ಯಾರೋ ಒಬ್ರು ಅಂಕ ಅಜ್ಜ ತಾತ ಸಿಕ್ಬಿಟ್ಟು ನಾನು ಗಿಲ್ಲಿ ಪ್ರಾಪರ್ಟಿ ಕಾಮಿಡಿ ಮಾಡ್ದೆ, ನಾನು ಮನೇಲಿ ಅದನ್ನೆಲ್ಲ ಟ್ರೈ ಮಾಡ್ತಾ ಇರ್ತೀನಿ ಕಣಮ್ಮ ಅಂತ ಹೇಳ್ತಿದ್ರಂತೆ.
ಹೌದಾ?
ಹಾಂ,
ವೆರಿ ನೈಸ್ ಗಿಲ್ಲಿ.
ಖುಷಿ ಆಯ್ತದೆ.
ಒಂಥರ ಮಕ್ಕಳಿಂದ ವಯಸ್ಸಾದವ್ರ ತನಕನೂ ನಿಮಗೆ ಒಂಥರ ಫ್ಯಾನ್ ಆದಂಗೆ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಇಷ್ಟಪಡೋದು ಕಾಮಿಡಿ ಆಗಿರ್ಬೋದು, ಆ ಪ್ರಾಪರ್ಟಿ ಕಾಮಿಡಿ ಆಗಿರ್ಬೋದು. ಹೆಂಗ್ ಮಾ ತಲೆನೇ ಓಡಲ್ಲ ಕೆಲವು, ಹೆಂಗಪ್ಪ ಇವ್ನ ತಲೆ ಓಡುತ್ತೆ ಅಂತ ಒಂದೊಂದ್ಸತಿ ಅನ್ಕೊಂತಿರ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ಭರ್ಜರಿ ಬ್ಯಾಚುಲರ್ ಆದ್ಮೇಲೂ ಕೂಡ ಯಶುಗ್ ಲೈನ್ ಆಗ್ತಾ ಇದ್ರಿ. ಅದಾದ್ಮೇಲೆ ಎಷ್ಟು ಪ್ರಪೋಸಲ್ ಬಂತು ನಿಜ ಹೇಳ್ಬೇಕು ಗಿಲ್ಲಿ?
ಪ್ರಪೋಸಲ್ ನಮ್ಗೆ ಯಾರು ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಾಲ್ಕೈದು ಆರು ಬಂದಿರಬೇಕು.
ಇದೆಲ್ಲ ಸೇಮ್ ಡೈಲಾಗ್ ಹುಡುಗರ್ದು ಕೂಡ ಬಂದಿತ್ತು.
ಹ್ಞೂ, ಎಲ್ಲ ಸೇರಿ ಒಂದು ಹತ್ತು ಹದಿನೈದು ಬಂದಿರಬೇಕು.
ಹಾ
ಅದೇ ಅವು ಹೆಂಗೆ ನಂಬುದು, ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಫೇಸ್ಬುಕ್ಕು ಇದರಲ್ಲೆಲ್ಲ ಬರೋ ಫೇಕ್ ಐಡಿ ಆಗಿರ್ಬೋದು, ಯಾವನು ನನ್ನ ಫ್ರೆಂಡೇ ನನ್ನ ಮಗ ಮಾಡಿರೋ ಮಾಡಿರ್ತಾನೆ.
ಹಾ ಹಾ ಹುಡುಗಿಯರೇ ಅಂತ ಏನಂತ ಏನಂತ ಈಗ ಒಂದ್ ನೆನ್ಪಿರೋದು ಏನಂತ ಬಂದಿತ್ತು?
ಹಾಂ, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ನಾನು ಮುಂಚೆಯಿಂದನೇ ಇಷ್ಟ ಆಯಿತು, ನಾನು ನಿಮ್ಮನ್ನು ಲವ್ ಮಾಡ್ತಾಯಿದ್ದೀನಿ, I love you ಹಂಗೆ ಹಿಂಗೆ ಅಂತ ಬರ್ತವೆ.
ಹಾ ಹ್ಮ್ ಹಾಂ
ಅವೆಲ್ಲ ನಾವು ರಿಪ್ಲೈ ಮಾಡೋ ಸುಮ್ಮನೆ ಯಾಕೆ ಬೇಕು, ಯಾವನಾರ ಮಕ್ಕರ್ ಗಿಕ್ಕರ್ ಮಾಡ್ತಾ ಇರ್ಬೋದು ಅಂತ.
ಅಂತೂ ಹುಷಾರಾಗಿ ಡೈರೆಕ್ಟಾಗಿ ಮಾಡಿಲ್ಲ.
ಡೈರೆಕ್ಟಾಗಿ ಯಾರು ಮಾಡಿಲ್ಲ ಇದುವರೆಗೂ, ಡೈರೆಕ್ಟಾಗಿ ಯಾರು ಮಾಡಿಲ್ಲ.
ಡೈರೆಕ್ಟಾಗಿ ಮಾಡಿದ್ರೆ ಬಂದು ಒಪ್ಕೊಳ್ತೀರಾ?
ಹಾಂ, ಯಾರು
ಡೈರೆಕ್ಟಾಗಿ ಯಾರು ಬಂದು ಹುಡುಗಿಯರು ಬಂದು ಮಾಡಿದ್ರೆ ಒಪ್ಕೊಳ್ತೀರಾ?
ಅದು ಹೆಂಗೆ ಒಪ್ಕೋಕಾಯ್ತು ನೋಡುವ.
ಯಾಕೆ?
ಅಲ್ಲ, ನನಗೆ ನಾನು ನಂಬಿಕೆ ಇಲ್ವಲ್ಲ ಬಂದ್ ಮಾಡ್ತಾರೆ ಅಂತ, ಅದಕ್ಕೆ.
ಸರಿ, ಈಗ ನಿಮ್ದು ಏನಾದ್ರು ಲವ್ ಬ್ರೇಕಪ್ ಈ ಥರ ಏನಾದ್ರು ಇತ್ತಾ ನಿಮ್ಮ ಲೈಫಲ್ಲಿ?
ಬ್ರೇಕಪ್ ಯಾವುದು ಆಗಿಲ್ಲ, ಟೂ ಇಯರ್ಗೆ ಯಾವುದು ಬ್ರೇಕಪ್ ಆಗಿಲ್ಲ, ಬರೀ ಒನ್ ವೇ ಒನ್ ವೇಲೆ ಗಾಡಿ ಓಡಿಸೋದಾಯ್ತು ನಮ್ಮದು.
ಒನ್ ವೇ ಮಾಡಿ ಒಂದೇ ಹುಡುಗಿನ? ಒನ್ ವೇ ಒಂದೇ ಹುಡುಗಿನ ಕಾಲೇಜಲ್ಲಿ?
ಹಾಂ, ಕಾಲೇಜಲ್ಲೂ ಅಷ್ಟೇ.
ಆಮೇಲೆ ಇಲ್ಲಿ ಯಶು, ಗಗನ
ಹಾಂ, ಲವ್ ಅಂತ ಹೇಳೋಕ್ಕಾಗಲ್ಲ. ನಾನು ಹೇಳಿದ್ರೆ ಕಾ ತಮಾಷೆ ಮಾಡ್ತೀನಿ ಅಂತ, ಅದು ಹೆಂಗೆ ನೀವು ಲವ್ ಮಾಡ್ತಾವನೆ ಲವ್ ಮಾಡ್ತಾವಂತೆ ನನ್ನ ಹಿಂಗೆ ಯಾವ ಕತೆ ಅವ್ರು ಎಲ್ಲ
ಅಲ್ಲ, ನಮಗ್ ಜನರು ಹೇಳಿದ್ದು ಗಿಲ್ಲಿ, ನಾವು ಅಲ್ಲಿನ ಆಡಿಯನ್ಸ್ ಇಂದು ಫುಲ್ಲು ನಾವೆಲ್ಲ ಒಪಿನಿಯನ್ಸ್ ತಗೊಂಡು ನಾವು ಕ್ವಶನ್ ಮಾಡಿದೀವಿ. ಸೊ ಹಾಗಾಗಿ ನಾವು ಅಲ್ಲಿ ಒಪಿನಿಯನ್ ತಗೊಂಡು ನಾವು ಕೇಳ್ತಾ ಇರೋದು.
ಏನಿಲ್ಲ, ಅದೆಲ್ಲ ಸುಮ್ಮನೆ ತಮಾಷೆ ಮಾಡೋದು ಅದೆಲ್ಲ ಸೀರಿಯಸ್ ಏ ಇಲ್ಲ ಅಂದ್ರೆ ನಿಜ ಕೆದ್ಕಿ ಕೆದ್ಕಿ
ಸೀರಿಯಸ್ ಇಲ್ವಾ? ಒಂದು ಇಲ್ವಾ? ನಿಜವಾಗ್ಲೂ ನಿಜವಾಗ್ಲೂ ಗಿಲ್ಲಿ
ಥೂ ತರೀಕೆ.
ಒಂದು ಬ್ರೇಕಪ್ ಆಗಿಲ್ಲ?
ಯಾವುದು ಬ್ರೇಕಪ್ ನಮ್ಗೆ ಯಾಕಾಯ್ತದೆ? ಬ್ರೇಕ್ ಮಾಡಿದ್ರೆ ತಾನೇ ಬ್ರೇಕಪ್ ಆಗೋಕೆ.
ಅವತ್ತಷ್ಟೇ ಒಂದ್ ಸ್ಟೋರಿ ಹೇಳಿದ್ರೆ, ಅವತ್ತು ಒಂದ್ ಸ್ಟೋರಿ ಹೇಳಿದ್ರೆ ಅದೇ ಅಲ್ಲಿ ರೋಡಲ್ಲಿ ಹೋಗ್ತಾ ಇರೋಷ್ಟೊತ್ತಿಗೆ ಒಂದು ಹುಡುಗಿ ಬಂದು ಪ್ರಪೋಸ್ ಮಾಡಿದ್ಲು.
ಯಾವತ್ತು? ಆಯ್ ಅವೆಲ್ಲ ಸೀನೇ ಇಲ್ಲ, ಹಂಗೆಲ್ಲ ಮಾಡ್ಬಿಟ್ರೆ ನಾನು ಖುಷಿಯಾಗ್ಬಿಟ್ಟಿರ್ತದೆ.
ಸರಿ, ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಯಾವ ತರ ಸೊಸೆ ಬರ್ಬೇಕು ಅಂತ ಆಸೆ ಇದೆ?
ನಮ್ಮಪ್ಪ ಅಮ್ಮನ್ಗ ಅವ್ರಿಗೇನಿಲ್ಲ, ಹೊಂದ್ಕೊ ಹೋಗು ಸೊಸೆ. ಏನಂದ್ರೆ ಊರಿಗೆ ಹೋದಾಗ, ಬೆಂಗಳೂರ್ಲಿದ್ರು ಊರಿಗೆ ಹೋದಾಗ ಒಂಚೂರು ಅಪ್ಪ ಅಮ್ಮನ ಚೆನ್ನಾಗಿ ಮಾತಾಡ್ಸ್ಕೊಂಡು, ಆದರೆ ಅಡುಗೆ ಗಿಡ್ಗೆ ಮಾಡ್ಕೊಂಡು ಕರೆಕ್ಟಾಗಿ ಅವ್ರಿಗೆ ಅವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ರೆ ಸಾಕು ಅಷ್ಟೇ. ಅವರೇ ನಾ ನನ್ನ ಒಪಿನಿಯನ್ ಅದು. ನಮ್ಮ ಅಪ್ಪ ಅಮ್ಮಂಗೆ ಅಡ್ಜಸ್ಟ್ ಆಗ್ಬಿಟ್ಟು, ನಮ್ಮ ಅಪ್ಪ ಅಮ್ಮಂಗೆ ಅಜ್ಜಿ ಏನು ಇವ್ನಿಗೆ ಅಡ್ಜಸ್ಟ್ ಆಗ್ಬಿಟ್ಟು ಹೋದ್ರು ಸಾಕು, ಇವ್ನಿಗೆ ಹೊಂದ್ಕೊ ಹೋದ್ರು ಸಾಕು. ಇವನು
ಒಟ್ಟು ಎರಡ್ ಕಡೆನೂ ಅಡ್ಜಸ್ಟ್ ಆಗ್ಬೇಕು ಅನ್ನೋದು ನಿಮ್ಮ ಆಸೆ. ಇಲ್ಲಿ ಇವಾಗ ಭರ್ಜರಿ ಬ್ಯಾಚುಲರ್ಸು, ಕಾಮಿಡಿ ಕಿಲಾಡಿಗಳು, dance karnataka dance ಎಲ್ಲ ಆಯ್ತು. ಇನ್ನೊಂದು ಶೋಗೆ ಹೋದ್ರೆ ಇನ್ನೊಂದು ಹುಡುಗಿಗೆ ಯಾರಿಗಾರು ಲೈನ್ ಹಾಕ್ತೀರಾ?
ಏ ಹಂಗಾರೆ ನಾನು ಏನು ಅನ್ಕೋ ಎಲ್ಲ ಪ್ಲೇ ಬಾಯ್ ಅನ್ಕೊಬಿಟ್ಟಿದ್ದೀರಾ ಅಂತ ಎಲ್ಲ ಸೆಕ್ಷನ್ ಅಯ್ಯೋ, ನಾನು ಏನೋ ತಮಾಷೆಗೆ ನಾಲ್ಕು ಮಾತು ಮಾತಾಡ್ಕೊಂಡ್ ಕಾಲು ಎಳೆದ್ರೆ ಅದನ್ನ ಲವ್ ಮಾಡ್ತಾವನೆ, ಪ್ರಪೋಸ್ ಮಾಡ್ತಾವನೆ ಇನ್ನೊಂದು ಹುಡುಗಿ.
ಯಾಕಂದ್ರೆ ಶೋಗೆ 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 ಹುಡುಗಿಯರು ಚೇಂಜ್ ಆಗ್ತಾ ಇದಾರೆ ಗಿಲ್ಲಿ.
ಅಯ್ಯೋ ಅಯ್ಯೋ ಯಾವೇನಿಲ್ಲ ನೋಡುವ
ಇಲ್ಲ, ನಾನು ನಾನು ಭರವಸೆ ಕೊಡ್ತಾ ಇಲ್ಲ, ನೋಡೋಣ ಅಂತ ಹೇಳ್ತಾ ಇದ್ದೀರಾ.
ಹೇಳಕ್ಕಾಗಿಲ್ಲ ಅಷ್ಟೇ.
ಅಂದ್ರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ನನ್ನ ಮೇಲೆ ನಂಗೆ ನಂಬಿಕೆ ಐತೆ, ಅದಕ್ಕೆ ನೋಡೋಣ ಅಂತ ಹೇಳ್ತಾ ಇರೋದು.
ಓಕೆ ಗಿಲ್ಲಿ, ಈಗ ಇದೆಲ್ಲ ಮುಗೀತು, ನೆಕ್ಸ್ಟ್ ಏನ್ ಪ್ಲಾನ್?
ಹ್ಞೂ ನೆಕ್ಸ್ಟ್ ಏನಿಲ್ಲ, ಸಿನಿಮಾ ಮಾಡಬೇಕು ಅಂತ ಆಸೆ, ಮಾಡಬೇಕು. ಅದೇ ಡೈರೆಕ್ಷನ್ ಮಾಡಬೇಕು ಅಂತ ಆಸೆ, ಎಲ್ಲ ಕಡೆನೂ ಅದನ್ನೇ ಹೇಳ್ತೀನಿ, ಅದೊಂದು ಮಾಡಬೇಕು, ಅದೊಂದು ತುಂಬ ಆಸೆ ಐತೆ. ನೋಡೋಣ ಕಾಲ ಯಾವಾಗ ಕೂಡಿ ಬರ್ತದೆ ಅಂತ.
ಓಕೆ ಗಿಲ್ಲಿ, ನಿಮ್ಮ ಫ್ಯೂಚರ್ಗೆ all the very best and finalist ಆಗಿದ್ದಕ್ಕೆ congratulations D K ಡಿಲಿ and all the very best.
Thank you. ಇದಾಗಿತ್ತು ಇವತ್ತಿನ ಗ್ಯಾರಂಟಿ ನ್ಯೂಸ್ನ ಸ್ಪೆಷಲ್ gilli nata interview. ಧನ್ಯವಾದಗಳು. Thank you so much. Bye.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.